ಮದುವೆ ಆದ ಮೇಲೆ ಗಂಡ ಹೆಂಡತಿ ಚೆನ್ನಾಗಿ ಇರಬೇಕ. ಜಗಳ ಬಂತೆಂದು ದೂರಾದ ಮ್ಯಾಲೆ ನೀವ್ ಹೆಂಗ ಇರುತ್ತೀರೋ ಗೆಳೆಯ, ನೀವ್ ಹೆಂಗ ಇರುತ್ತೀರೋ. ಮದುವೆ ಆದ ಮೇಲೆ ಗಂಡ ಹೆಂಡತಿ ಚೆನ್ನಾಗಿ ಇರಬೇಕ. ಜಗಳ ಬಂತೆಂದು ದೂರಾದ ಮ್ಯಾಲೆ ನೀವ್ ಹೆಂಗ ಇರುತ್ತೀರೋ ಗೆಳೆಯ, ನೀವ್ ಹೆಂಗ ಇರುತ್ತೀರೋ. ಕಟ್ಟಿಕೊಂಡ ಹೆಂಡತಿ ದೂರಾದ ಮ್ಯಾಲೆ ಇದ್ರೇನು ಫಲವೇನೋ. ಕಟ್ಟಿಕೊಂಡ ಹೆಂಡತಿ ದೂರಾದ ಮ್ಯಾಲೆ ಇದ್ರೇನು ಫಲವೇನೋ ಗೆಳೆಯ, ಎಷ್ಟಿದ್ರು ಫಲವೇನೋ ಗೆಳೆಯ, ಎಷ್ಟಿದ್ರು ಫಲವೇನೋ. ಕುರುಡು ಪ್ರೀತಿಯು ಹೆಚ್ಚು ಹೆಚ್ಚಾಗಿ ಹೆಂಡ್ತಿನ ಹೊಡಿದೇನ. ಕುರುಡು ಪ್ರೀತಿಯು ಹೆಚ್ಚು ಹೆಚ್ಚಾಗಿ ಹೆಂಡ್ತಿನ ಹೊಡಿದೇನ. ನೀ ಇಷ್ಟು ದಿವಸ ಜೀವನ ಮಾಡಿದಕ ಸಾರ್ಥಕ ಏನ್ ಬಂತು? ನೀ ಇಷ್ಟು ದಿವಸ ಜೀವನ ಮಾಡಿದಕ ಸಾರ್ಥಕ ಏನ್ ಬಂತು ಗೆಳೆಯ, ಸಾರ್ಥಕ ಏನ್ ಬಂತು? ಅಪ್ಪ ದುಡಿದ ದುಡಿನಾಗ ಅವಳನ್ನು ಶಾಲೆಗೆ ಸೇರಿಸ್ದೆಲ್ಲೋ. ಅಪ್ಪ ದುಡಿದ ದುಡಿನ್ಯಾಗ ಅವಳನ್ನು ಶಾಲೆಗೆ ಸೇರಿಸ್ದೆಲ್ಲೋ. ಮನೆಯಲ್ಲಿ ಎಷ್ಟೇ ಕಷ್ಟವಿದ್ದರೂ ಕಡಿಮೆನೆ ಮಾಡಲಿಲ್ಲೋ ಗೆಳೆಯ, ಕಡಿಮೆನೆ ಮಾಡಲಿಲ್ಲೋ. ಮದುವೆ ಆದ ಮೇಲೆ ಗಂಡ ಹೆಂಡತಿ ಚೆನ್ನಾಗಿ ಇರಬೇಕ. ಜಗಳ ಬಂತೆಂದು ದೂರಾದ ಮ್ಯಾಲೆ ನೀವ್ ಹೆಂಗ ಇರುತ್ತೀರೋ ಗೆಳೆಯ, ನೀವ್ ಹೆಂಗ ಇರುತ್ತೀರೋ. ಪ್ರೀತಿಸಿದ ಹುಡುಗಿ ಕೈ ಕೊಟ್ಲು ಅಂತ ಮನೆ ಬಿಟ್ಟು ಹೋದೆಯಲ್ಲೋ. ಪ್ರೀತಿಸಿದ ಹುಡುಗಿ ಕೈ ಕೊಟ್ಲು ಅಂತ ಮನೆ ಬಿಟ್ಟು ಹೋದೆಯಲ್ಲೋ. ಹುಡುಗಾಟದ ಹುಚ್ಚು ಪ್ರೀತಿಗೆ ಹಡೆದವನ ಮರೆತು ಬಿಟ್ಟೆಯಲ್ಲೋ. ಹುಡುಗಾಟದ ಹುಚ್ಚು ಪ್ರೀತಿಗೆ ಹಡೆದವನ ಮರೆತು ಬಿಟ್ಟೆಯಲ್ಲೋ ಗೆಳೆಯ, ಮರೆತು ಬಿಟ್ಟೆಯಲ್ಲೋ. ಮದುವೆ ಆದ ಮೇಲೆ ಗಂಡ ಹೆಂಡತಿ ಚೆನ್ನಾಗಿ ಇರಬೇಕ. ಜಗಳ ಬಂತೆಂದು ದೂರಾದ ಮ್ಯಾಲೆ ನೀವ್ ಹೆಂಗ ಇರುತ್ತೀರೋ ಗೆಳೆಯ, ನೀವ್ ಹೆಂಗ ಇರುತ್ತೀರೋ. ಕಲಿಯುವ ವಯಸ್ಸಿನಾಗ ಲವ್ ಹಿಂದೆ ಬಿದ್ದು ಹಾಳಾಗಿ ಹೋದೆಯಲ್ಲೋ. ಕಲಿಯುವ ವಯಸ್ಸಿನಾಗ ಲವ್ ಹಿಂದೆ ಬಿದ್ದು ಹಾಳಾಗಿ ಹೋದೆಯಲ್ಲೋ.
ಸಂಸಾರ ನೆಡ್ಸಾಕ ಅಪ್ಪ ಅಮ್ಮನ ಕೂಲಿಗೆ ಕಳಿಸ್ತೀಯಲ್ಲೋ, ಸಂಸಾರ ನೆಡ್ಸಾಕ ಅಪ್ಪ ಅಮ್ಮನ ಕೂಲಿಗೆ ಕಳಿಸ್ತೆಯಲ್ಲೋ. ಅದನ್ನ ನೆನೆಸಿಕೊಂಡು ಈಗ ದುಃಖಿಸಿ ಫಲವೇನು ಬಂತಲ್ಲೋ, ಅದನ್ನ ನೆನೆಸಿಕೊಂಡು ಈಗ ದುಃಖಿಸಿ ಫಲವೇನು ಬಂತಲ್ಲೋ. ಬಂದ ಕಷ್ಟಗಳು ಬರಲಿ ಎಂದು ಜೀವನ ನಡೆಸಬೇಕು, ಬಂದ ಕಷ್ಟಗಳು ಬರಲಿ ಎಂದು ಜೀವನ ನಡೆಸಬೇಕು, ಗೆಳೆಯ ಜೀವನ ನಡೆಸಬೇಕು. ಮದುವೆ ಆದ ಮೇಲೆ ಗಂಡ ಹೆಂಡತಿ ಚೆನ್ನಾಗಿ ಇರಬೇಕ, ಜಗಳ ಬಂತೆಂದು ದೂರಾದ ಮ್ಯಾಲೆ ಚಿಂತಿಸಿ ಫಲವೇನು ಗೆಳೆಯ, ಚಿಂತಿಸಿ ಫಲವೇನು. ಬರುವ ಕಷ್ಟಗಳಿ ಮೆಟ್ಟಿ ನಿಂತು ಜೀವನ ನಡೆಸಬೇಕು, ಬರುವ ಕಷ್ಟಗಳಿಗೆ ಮೆಟ್ಟಿ ನಿಂತು ಜೀವನ ನಡೆಸಬೇಕು. ಜೀವನವೆಂಬುದು ಚಕ್ರದಂತೆ ಎಂಬುದನ್ನು ಅರಿಬೇಕ, ಜೀವನವೆಂಬುದು ತಿರುಗುವ ಚಕ್ರದಂತೆ ಎಂಬುದನ್ನು ಅರಿಬೇಕ, ಗೆಳೆಯ ಎಂಬುದನ್ನು ಅರಿಬೇಕ. ಮದುವೆ ಆದ ಮೇಲೆ ಗಂಡ ಹೆಂಡತಿ ಚೆನ್ನಾಗಿ ಇರಬೇಕ, ಜಗಳ ಬಂತೆಂದು ದೂರಾದ ಮ್ಯಾಲೆ ನೀವ್ ಹೆಂಗ ಇರುತ್ತೀರು ಗೆಳೆಯ, ನೀವ್ ಹೆಂಗ ಇರುತ್ತೀರೋ. ಕಟ್ಟಿಕೊಂಡ ಹೆಂಡತಿ ದೂರಾದ ಮ್ಯಾಲೆ ಇದ್ರೇನು ಫಲವೇನೋ ಗೆಳೆಯ, ಎಷ್ಟಿದ್ರು ಫಲವೇನು ಗೆಳೆಯ, ಎಷ್ಟಿದ್ರು ಫಲವೇನು. ಧನ್ಯವಾದಗಳು.